ಇವತ್ತು ಧರ್ಮಸ್ಥಳದ ಈ ಶವಹೂತ ಪ್ರಕರಣವನ್ನು ತನಿಖೆ ಮಾಡ್ತಿದ್ದಂಥ SIT ತಂಡ ತನ್ನ ಒಂದು ಚಾರ್ಜ್ ಶೀಟನ್ನು ಇವತ್ತು ಸಲ್ಲಿಕೆಯನ್ನು ಮಾಡಿದೆ ಬೆಳ್ತಂಗಡಿಯ ಕೋರ್ಟಿಗೆ ಅಂತ ಒಂದು ಸುದ್ದಿ ಇದೆ ಸರ್. ಇಲ್ಲಿ ಅನುಮಾನ ಮೂಡಿಸುವಂಥದ್ದು ಏನು ಅಂದರೆ, 40 ವರ್ಷದ ಒಂದು ಪ್ರಕರಣವನ್ನು 4 ತಿಂಗಳಲ್ಲಿ ಮುಗಿಸಿ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಿದ್ದಾರೆ ಅಂದರೆ, ಸೊ ಇದು ಅನುಮಾನ ಮೂಡಿಸುವಂಥ ಒಂದು ಸುದ್ದಿ ಸರ್. ಇವತ್ತು ಎಲ್ಲ ಬುರುಡೆ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಇವತ್ತು ಎರಡು ವರದಿ ಸಲ್ಲಿಕೆಯಾಗಿದೆ ಅಭಿ. ಒಂದು ನ್ಯಾಯಾಲಯಕ್ಕೆ, ಬೆಳ್ತಂಗಡಿ ಮಾನ್ಯ ನ್ಯಾಯಾಲಯಕ್ಕೆ SIT ಅವರು ಕೊಟ್ಟಂತಹ ಕಂಪ್ಲೇಂಟ್ ರಿಪೋರ್ಟ್, ಅದು ಒಂದು ವರದಿ. ಇನ್ನೊಂದು ಮಾಧ್ಯಮಗಳು ಕೊಡ್ತಾ ಇರುವಂತಹ ಒಂದು ವರದಿ, ಅದು ಗಾಳಿಯಲ್ಲಿ ಕೊಟ್ಟಿದ್ದಾರೆ ಅವರು. ಗಾಳಿಯಲ್ಲಿ, ಗಾಳಿ ಸುದ್ದಿ ಅಲ್ಲ. ಈಗ ಅವರು ಹೇಳ್ತಾರೆ, ಈಗ 3000 ಪುಟ ಇದೆ, 4000 ಪುಟ ಇದೆ ಅಂಥೇಳಿ. ಇನ್ನೂ ಕೊಟ್ಟು ಮನೆಗೆ ಬಂದಿಲ್ಲ ಅವರು. ಯಾರು? ಪೊಲೀಸರು. SIT ಅವ್ರು ಕೊಡಬೇಕಲ್ಲ, SIT ಅಧಿಕಾರಿಗಳು ನ್ಯಾಯಾಲಯಕ್ಕೆ ಹಿಂಗೆ ಕೊಟ್ಟು ಇನ್ನೂ ಮನೆಗೆ ಹೋಗಿ ಚಹಾ ಕುಡ್ದಿಲ್ಲ. ಆಗಲೇ ಇವರು ಹೇಳ್ತಾ ಇದ್ದಾರೆ ಷಡ್ಯಂತ್ರದಲ್ಲಿ ಎಷ್ಟು ಜನ ಭಾಗಿಯಾಗಿದ್ದಾರೆ, ಯಾರಿಂತ್ರ ಹಣ ಸಂದಾಯ ಆಗಿದೆ, ಅದರದ್ದು ಚಾರ್ಜ್ ಶೀಟ್ ಕೊಟ್ಟಿದ್ದಾರೆ. ಅಂದರೆ ಇವರು ಹೇಳೋದೇ 3000 4000 ಪುಟ ಅಂತ. ಇನ್ನೂ ಪೊಲೀಸರು ಕೊಟ್ಟು ಹೋಗೇ ಇಲ್ಲ ಕೋರ್ಟಿಗೆ, ಇನ್ನೂ ಮನೆ ಮುಟ್ಟಿಲ್ಲ ಅವರು. ನಡುವೆ ಎಲ್ಲೇ ನಿಂತ್ಕೊಂಡು ಏನಾರು ಚಹಾ ಕುಡಿತಿರ್ಬೇಕು. ಅಂದರೆ ಅಷ್ಟು ಜಲ್ದಿ ಇವರು 3000 ಪುಟ ಓದಿ 4000 ಪುಟ ಓದಿಬಿಟ್ರೆ ಇವರು. ಹಾಂ, ಇಲ್ಲಿ ಎಲ್ಲರೂ ಅರ್ಥ ಮಾಡ್ಕೋಬೇಕು, ಇವತ್ತು SIT ಅವರು ಕೊಟ್ಟಿದ್ದು ಚಾರ್ಜ್ ಶೀಟ್ ಅಲ್ಲ. ಚಾರ್ಜ್ ಶೀಟ್ ಅಂತ ಹೇಳಿದರೆ ದೋಷಾರೋಪ ಪಟ್ಟಿ ಅಥವಾ ಆರೋಪ ಪಟ್ಟಿ ಅಂತ ಆಗುತ್ತೆ. ಆರೋಪ ಪಟ್ಟಿ ಅಂತ ಹೇಳಿದರೆ ಚಾರ್ಜ್ ಫ್ರೇಮ್ ಮಾಡಿರ್ತಾರೆ, ಇಂತಿಂಥವರು ಇಂತಿಂಥ ಆರೋಪದಲ್ಲಿ ಇದ್ದಾರೆ ಅಂಥೇಳಿ. ಇವತ್ತು ಕೊಟ್ಟಿದ್ದು ಚಾರ್ಜ್ ಶೀಟ್ ಅಲ್ಲವೇ ಅಲ್ಲ, ಕಂಪ್ಲೇಂಟ್ ರಿಪೋರ್ಟ್, ದೂರಿನ ವರದಿ. ಯಾವ ರೀತಿ ಈಗ ಪಬ್ಲಿಕ್ ಪೊಲೀಸ್ ಸ್ಟೇಷನ್ಗೆ ದೂರು ಕೊಡ್ತಾರೆ, ಆ ಥರ ಇವರು ತನಿಖೆ ಮಾಡಿ ನ್ಯಾಯಾಲಯಕ್ಕೆ ಒಂದು ವರದಿ ಕೊಡ್ತಾರೆ. ಅದು ಕಂಪ್ಲೇಂಟ್ ರಿಪೋರ್ಟ್. ಅದು ಅದರಲ್ಲಿ ಯಾರ ಮೇಲಿನೂ ಕೂಡ ದೋಷಾರೋಪಣೆಯನ್ನು ಫಿಕ್ಸ್ ಮಾಡಿಲ್ಲ. ಅಂದರೆ ನಾವು 4 ಜನ ಏನಿದ್ದೀವಿ, ದೋಷಾರೋಪಣೆ ಫಿಕ್ಸ್ ಮಾಡಿಲ್ಲ. ಆದರೆ ಅದರಲ್ಲಿ ಅನೇಕ ಅಂಶಗಳು ಹೇಳಿರ್ತಾರೆ ಅವರು. ನಾವು ಈ ಥರ ತನಿಖೆ ಮಾಡಿದ್ವಿ, ಎಕ್ಸುಮೇಷನ್ ಮಾಡಿದ್ವಿ, ಅವನು ಚಿನ್ನಯ್ಯ ಬಂದ, ದೂರು ಕೊಟ್ಟ, ಬುರುಡೆ ತಂದ, ನ್ಯಾಯಾಲಯಕ್ಕೆ ಕೊಟ್ಟ, ಅದಾದ ನಂತರ ಪೊಲೀಸ್ ಸ್ಟೇಷನ್ಗೆ ನಲ್ಲಿ ಅದು ಸೀಸರ್ ಪಂಚನಾಮ ಆಯಿತು, ಅದೆಲ್ಲವೂ ಕೂಡ ಇರ್ತದೆ. ಅದರಲ್ಲಿ ನಮ್ಮ ರೋಲ್ ಏನಿದೆ, ಆಮೇಲೆ ಅದರಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ರೋಲ್ ಏನೇನಿದೆ, ಪೊಲೀಸರ ರೋಲ್ ಏನಿದೆ, ಬೆಳ್ತಂಗಡಿ ಪೊಲೀಸರ ರೋಲ್ ಏನಿದೆ, ಅಂದರೆ ಎಲ್ಲರದು ಕೂಡ ಸ್ಟೇಜ್ ಬೈ ಸ್ಟೇಜ್ ಬೈ ಅವರು ಹೇಳ್ತಾ ಹೋಗಿರ್ತಾರೆ. ಆ ನಂತರ ಇಲ್ಲಿ ಗಮನಿಸಬೇಕಾಗಿರೋದು ಏನಂತ ಹೇಳಿದರೆ, ಅವನು ಎರಡನೇ ಬಾರಿ ಹೇಳಿಕೆ ಕೊಡ್ತಾನಲ್ಲ, ಅವನನ್ನು ಉಲ್ಟಾ ಓಡಿಸ್ತಾರಲ್ಲ, ಅವನು ಸುಳ್ಳು ಹೇಳಿದಾನಲ್ಲ, ಸುಳ್ಳು ಹೇಳಿದ ಮೇಲೆ ನಮ್ಮ ಬಗ್ಗೆ ಒಂದಿಷ್ಟು ಆರೋಪಗಳನ್ನು ಅವರು ಹೇಳ್ತಾ ಹೋಗ್ತಾರೆ. ಪ್ರಾರಂಭಿಕ ಹಂತದಲ್ಲಿ ನಮ್ಮ ಮೇಲೆ ಯಾವುದೇ ಆರೋಪ ಇಲ್ಲ. ಅವನು ಸುಳ್ಳು ಹೇಳಿದಾನಂತ ಹೇಳಿದರೆ ಯಾಕೆ ಸುಳ್ಳು ಹೇಳಿದ ಎರಡನೇ ಸರಿ, ಯಾಕೆ ರಿಟ್ರ್ಯಾಕ್ಟ್ ಆದ, ಯಾಕೆ ಅವನು ತನ್ನ ಹೇಳಿಕೆಯಿಂದ ಅವನು ತಿರುಚಿ ಹೇಳ್ತಾ ಇದ್ದಾನೆ, ಅದಕ್ಕೆ ಕಾರಣನೂ ಕೂಡ ಅವ್ರು ಹೇಳಿರ್ತಾರೆ. ಅಥವಾ ಇನ್ನು ನೆಕ್ಸ್ಟ್ ಅದ್ರ ಬಗ್ಗೆನೂ ಕೂಡ ಇನ್ವೆಸ್ಟಿಗೇಷನ್ ಮಾಡಬೇಕಂತಲೂ ಕೂಡ ಹೇಳಿರ್ತಾರೆ. 4000 ಪುಟದ ವರದಿನ ಇನ್ನೂ ಪೊಲೀಸರು ಕೊಟ್ಟೇ ಇಲ್ಲ ಪೂರ್ತಿ. ಅಲ್ಲಿ ಇನ್ನು ಟೇಬಲ್ ಮೇಲೆ ಇರ್ತದೆ, ಜಡ್ಜೆ ಓದಿರಲ್ಲ, ಇನ್ನು ಮಾಧ್ಯಮದವ್ರು ಹೆಂಗೆ ಓದ್ಬಿಟ್ರು?
ಹೌದು.
ಹಾಂ, ಅದಕ್ಕೆ ಹೇಳೋದು ಇಲ್ಲಿ ಎರಡು ವರದಿ, ಒಂದು SIT ಕೊಟ್ಟಂಥ ನ್ಯಾಯಾಲಯಕ್ಕೆ ಕೊಟ್ಟಂಥ ವರದಿ, ಇನ್ನೊಂದು ಮಾಧ್ಯಮದವ್ರು ಕೊಡ್ತಾ ಇರುವಂಥ ಗಾಳಿಯಲ್ಲಿ ಕೊಡ್ತಾ ಇರುವಂಥ ವರದಿ. ಒಂದು 3-4 TV channel ಅವರು ಇದರಲ್ಲಿ ಹೊಯ್ಕೊಳ್ತಾ ಇದ್ದಾರೆ. ಅಲ್ಲ ರೀ, ನಾನು ಇಲ್ಲೇ ಇದ್ದೇನಲ್ರಿ, ಎಲ್ರಿ ಆರೋಪ ಪಟ್ಟಿ ಇದೆ, ದೋಷಾರೋಪ ಪಟ್ಟಿ ನಮಗೆ ಗೊತ್ತಾಗುತ್ತೆ. ಫಸ್ಟ್ ನಾವು ಆರೋಪಿಗಳು ನಮ್ಮ ಗಮನಕ್ಕೆ ಬರ್ತದದು. ನಮ್ಮ ಗಮನದಲ್ಲಿ ಇದ್ದಾಗ ನಮ್ಮ ಮೇಲೆ ಯಾವುದೇ ಷಡ್ಯಂತ್ರದ ಕೇಸೇ ಆಗಿಲ್ಲ, ಇದನ್ನು ತಿಳ್ಕೊಳ್ಳಿ. ನಾನು ಅವಾಗಿಂತ ಹೇಳ್ತಾ ಇದ್ದೀನಿ, ಈಗಲೂ ಹೇಳಿದ್ದೀನಿ, ಯಾವುದೇ ಕಾನ್ಸ್ಪಿರಸಿ ಕೇಸ್ ನಮ್ಮ ಮೇಲೆ ಇಲ್ಲ, ನೋ ಷಡ್ಯಂತ್ರ, ಷಡ್ಯಂತ್ರ ಅನ್ನುವ ಕೇಸೇ ಇಲ್ಲ. ಇವರು ಷಡ್ಯಂತ್ರದ ಪ್ರಕರಣ ಅಂತೆ ಈ ನಕಲಿ ದೇವ ಮಾನವ ಸೃಷ್ಟಿ ಮಾಡಿದಂಥ ಒಂದು ಈ ಸುಳ್ಳಿನ ಇದನ್ನದು ಉಸುಕಿಂದು ಇದನ್ನ ಮಾಡ್ತಾರಲ್ಲ, ಮರಳಿಂದ ಮನೆ ಕಟ್ತಾರಲ್ಲ, ಹಂಗೆ ಇದು ಗಾಳಿಯಲ್ಲಿ ಕಟ್ಬಿಟ್ಟಾರೆ. ಅದನ್ನ ಕಟ್ಟಿ TV ಚಾನಲ್ನವ್ರಿಗೆ ಹೇಳಿದ್ದಾರೆ, ಒಂದು 3-4 TV ಚಾನಲ್ನವರು, ಅವ್ರು ಅದನ್ನು ಹೇಳ್ತಾ ಇದ್ದಾರೆ ಷಡ್ಯಂತ್ರದ ಆರೋಪ ಪಟ್ಟಿ, ಇದು ಷಡ್ಯಂತ್ರದ ಆರೋಪ ಪಟ್ಟಿ ಅಲ್ಲ.
ಅಲ್ಲ, ಒಂದು ರೀತಿಯಲ್ಲಿ SIT ಅವರೇ ಇವರ ಈ ಒಂದು ವಿಚಾರದಲ್ಲಿ ಮಾತ್ರ ಅಂತಲ್ಲ, ಇಷ್ಟು ದಿನ ಅವರು ವರದಿಯನ್ನು ಮಾಡಿದ್ದನ್ನು ನೋಡಿ SIT ಅವರೇ ಶಾಕ್ ಆಗಿರ್ಬೋದಾ ಈ ಬುರುಡೆ ಮಾಧ್ಯಮಗಳ ಒಂದು ಸುದ್ದಿಯನ್ನು ನೋಡಿ?
ಖಂಡಿತ ರೀ. ನೋಡಿ, ಇದು ಮೂರ್ಖರ ಆಟ ಇದು. ಯಾರಿಗೆ ಕಾನೂನು ಸರಿಯಾಗಿ ಗೊತ್ತಿದೆ ಅವ್ರಿಗೆ ಅರ್ಥ ಆಗುತ್ತೆ. It is not a charge sheet, complaint report. ಅದು ಮುಂದೆ PCR ಮಾಡ್ತಾರೆ, PCR ಮಾಡಿ ಅದನ್ನು FIR convert ಮಾಡ್ತಾರೆ. ಅವಾಗ ಇನ್ನೂ ಸಾಕಷ್ಟು ಹಂತಗಳಿದೆ. ಅವಾಗ ನಾವೇನು ಹೇಳಬೇಕು ಕೂಡ ನಾವು ಕೂಡ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಾಂ, ಈಗಲೇ ಯಾಕೆ ಇವ್ರು ಇಷ್ಟೊಂದು ಮಾಡ್ತಾರೆ? ಅಭಿ ಪಿಕ್ಚರ್ ಬಾಕಿ ಹೇ ಅಲ್ಲ, ಅಭಿ ಪಿಕ್ಚರ್ ಬಹುತ್ ಬಾಕಿ ಹೇ.
ಹೌದು.
ಹಾಂ, ಈಗ ಬರೀ ಇಂಟ್ರೊಡಕ್ಷನ್ ಆಗೈತೆ. ಈಗ ಬರೀ ಈ ಸಿನಿಮಾ ಸ್ಟಾರ್ಟ್ ಆಗ್ಬೇಕಾದ್ರೆ ಒಂದು ಸ್ಟಾರ್ಟಿಂಗ್ ಒಂದು ಇದನ್ನು ತೋರಿಸ್ತಾರಲ್ಲ, ಏನು ಇಂಟ್ರೊಡಕ್ಷನ್, ಸ್ಮಾಲ್ ಟ್ರೇಲರ್ ತೋರಿಸ್ತಾರಲ್ಲ, ಅದು ಇನ್ನೂ ಭಾಳ ಇದೆ. ವೇಟ್ ಮಾಡಿ. ಮತ್ತೆಲ್ಲ ನಮ್ಮ ಹೋರಾಟಗಾರರಿಗೆ, ಸ್ನೇಹಿತರಿಗೆ ಹೇಳ್ತಾ ಇದ್ದೇನೆ, ಆತಂಕ ಆಗಬೇಡಿ. ಏನೋ ಆಗಿಬಿಡ್ತು ನಮ್ಮ ಮೇಲೆ ಇಷ್ಟೇ. ಇದು ಮಧ್ಯಂತರ ವರದಿ ಅಂತನೂ ಅಲ್ಲ, ಇದು ಒಂದು ಕಂಪ್ಲೇಂಟ್ ರಿಪೋರ್ಟ್. ಅಂತಿಮ ವರದಿ SIT ನಿಂತೇ ಹೋಯಿತು ಖಂಡಿತ ಅಲ್ಲ. SIT ಇನ್ನೂ ಚುರುಕಾಗಿ ಕೆಲಸ ಮಾಡುತ್ತೆ ಅನ್ನುವಂತಹ ಒಂದು ನಂಬಿಕೆ ನನಗಿದೆ. ಆ ನಂತರ ನೋಡಿ, ಯಾವತ್ತಿಗೂ ಭೂಕಂಪ ಆದಾಗ ನೀವು ಜಪಾನ್ನಲ್ಲಿ ಕೇಳಿ, ಯಾರು ಸೈಲೆಂಟ್ ಇರ್ತಾರೆ, ತಾಳ್ಮೆಯಿಂದ ಇರ್ತಾರೆ, ಸಮಾಧಾನದಿಂದ ಇರ್ತಾರೆ, ಅವರು ಬದುಕುಳ್ಕೋತಾರೆ. ಯಾರು ಗಲಿಬಿಲಿ ಗಲಿಬಿಲಿಯಾಗಿ ಓಡಾಡ್ತಾರಲ್ಲ ಹೆದರ್ಕೊಂಡು, ಅವ್ರು ಸತ್ತೋಗ್ತಾರೆ. ಇಲ್ಲಿ ಯಾರು ಗಲಿಬಿಲಿ, ಇಲ್ಲಿ ಭೂಕಂಪ ಏನಾಗಿಲ್ಲ. ಇಲ್ಲಿ ಹಿಂದೆ ನಿಂತ್ಕೊಂಡು ಇವರು ಗಿಡ ಅಳ್ಳಾಡ್ಸ್ತಾ ಇದ್ದಾರೆ ದೆವ್ವ ಐತಂತೇಳಿ. ಯಾವ ದೆವ್ವನೂ ಇಲ್ಲ, ಏನಿಲ್ಲ, ಮಣ್ಣಿಲ್ಲ. ಹೀಗಾಗಿ ಗಾಬರಿ ಆಗಕ್ಕೆ ಹೋಗಬೇಡಿ, ಎಲ್ಲರೂ ಸಮಾಧಾನದಿಂದ ಇರಿ. SIT ತನಿಖೆ ಪೂರ್ತಿ ವರದಿ ಕೊಡಲಿ, ಇನ್ನೂ ಕೊಟ್ಟಿಲ್ಲ. ಎಲ್ಲರಿಗೂ ಹೇಗೂ ನಾನು ಹೇಳ್ತಾ ಇದ್ದೀನಿ, ಇದು SITಯ ಅಂತಿಮ ವರದಿ ಅಲ್ಲ, ಅಂತಿಮ ಚಾರ್ಜ್ ಶೀಟ್ ಅಲ್ಲ, ಇದು ಜಸ್ಟ್ ಇಂಟ್ರೊಡಕ್ಷನ್ ಇಷ್ಟೇ. ಇದು ಇನ್ನು ಮೇಲೆ ಬರ್ತದೆ, ಸ್ವಲ್ಪ ವೇಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ನಿರಾತಂಕವಾಗಿ, ಎಲ್ಲ ನಮ್ಮ ಆತ್ಮೀಯರು, ಹೋರಾಟಗಾರರ ಮಿತ್ರರಿದ್ದಾರೆ, ವಾರಿಯರ್ಸ್ ಏನಿದ್ರಿ, ನಿರಾಳವಾಗಿರಿ ಇಷ್ಟೇ.
ಸರ್, ಈಗ SIT ಮೇಲೆ ಜಡ್ಜ್ಮೆಂಟ್ ಆಗ್ತಾ ಇದೆ. ಜನಗಳೀಗ ಕೆಲವರು ಹೇಳ್ತಾ ಇರುವಂಥದ್ದು ಏನು ಅಂದರೆ SITನೇ ಒಂದು ಷಡ್ಯಂತ್ರ, SITಯಲ್ಲಿ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಅದು ಈಗ ಜಯಂತ್ ಟಿ ಅವ್ರ ಮೇಲೆ ಏನದು ಹಲ್ಲೆಯನ್ನು ಮಾಡಿಸಿದ್ರು SIT ಅವರು ಅಂತ ಒಂದು ಆರೋಪ ಇದೆ. ಈಗ ಅವರು ಅವ್ರಿಗೆ ಒಂದು ರೀತಿಯಲ್ಲಿ ಟ್ರೀಟ್ ಮಾಡಿದರು, ಬಟ್ ಈಗ ನಿಮಗೆ ಅಥವಾ ನನಗೆ SITಯಲ್ಲಿ ಚೆನ್ನಾಗಿ ಟ್ರೀಟ್ ಮಾಡಿದರು. ಸೊ
ಅಲ್ಲ, ಒಂದು ನಾನು ಹೇಳ್ತೇನೆ ಕೇಳಿ, ಜಯಂತ್ ಅವ್ರಿಗೆ ನೋವಾದರೆ ನಮ್ಮೆಲ್ಲರಿಗೂ ಕೂಡ ನೋವಾದಂಗೆ. ಹಂಗಂದ ಮಾತ್ರಕ್ಕೆ ನಾನು ಹೇಳೋದು, ತನಿಖೆ ನೆಪದಲ್ಲಿ ಕೆಲವೊಂದಿಷ್ಟು ಜನ, ಕೆಲವೊಂದಿಷ್ಟು 2-3 ಜನ ಅಧಿಕಾರಿಗಳು ತೊಂದರೆಯನ್ನು ಕೊಟ್ಟಿದ್ದಾರೆ, ಹರಾಸ್ಮೆಂಟ್ ಮಾಡಿದ್ದಾರೆ. ಮತ್ತು ಅದ್ರ ಕಾನೂನು ಕ್ರಮ ಆಗಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ, ಆಗಲೇಬೇಕು. ಹಾಗಂತ ಹೇಳಿ ಇಡೀ SITನೇ ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ ಮಾತ್ರ ಅಲ್ಲ.
ಎಸ್, ಹೌದು.
ಆ ನಂತರ ಟ್ರೀಟ್ಮೆಂಟ್ ಸರಿ ಮಾಡಿದ್ರ ಅಂತ ಹೇಳಿದರೆ ಅದು ಹೋಟೆಲಲ್ಲ, ಟೀ ಅಂಗಡಿ ಅಲ್ಲ, ಗೆಸ್ಟ್ ಹೌಸ್ ಅಲ್ಲ, ಟ್ರೀಟ್ಮೆಂಟ್ ಸರಿಯಾಗಿ ಕೊಟ್ಟರು ಅಂತ ಹೇಳೋಕ್ಕೆ. ಸರಿಯಾಗಿ ಟ್ರೀಟ್ಮೆಂಟ್ ಪೊಲೀಸ್ ನನಗೆ ಗೊತ್ತಿದೆ, ನಾನು ಕೂಡ ಅನೇಕ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ, ಎನ್ಕ್ವೈರಿ ಮಾಡಿದ್ದೇನೆ. ಕೆಲವೊಬ್ಬರು ಹಾರ್ಶಾಗಿ ಮಾತಾಡ್ತಾರೆ, it is their behaviour. ಕೆಲವೊಬ್ಬರು ಸಾಫ್ಟಾಗಿ ಮಾತಾಡ್ತಾರೆ. ಪೊಲೀಸ್ ಎನ್ಕ್ವೈರಿ ಅಂದರೆ ಹಾರ್ಶಾಗೇ ಇರ್ತದೆ, ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೇನೆ. ಹಂಗಂದ್ರು ಹಿಂಗಂದ್ರು ನನಗೆ I don't have any complaint, because that is the nature how SIT or any police station serious police investigation works.
ಅಂದರೆ ಈಗ
ಅದು ಕೆಲಸದ ಕ್ರಮನೇ ಹಂಗಿರ್ತದೆ, that is the working style ಹಂಗಿರ್ತದೆ. ಹೀಗಾಗಿ ನಾನೇನು ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ನಮ್ಮ ಜಯಂತ್ ಅವ್ರು ಮಾಡಿದ್ದಕ್ಕೆ ನಮ್ಗೆ ಬೇಜಾರಾಗಿದೆ SIT ಆ ಕೆಲವೊಂದಿಷ್ಟು ಅಧಿಕಾರಿಗಳ ಮೇಲೆ. ಅದರ ಅರ್ಥ ಇಡೀ SITನೇ ತಪ್ಪು, SIT squash ಮಾಡಬೇಕು. ನಾವು SIT squash ಮಾಡುವಂಥ ಕೈ ಹಾಕಿಲ್ಲ. ಯಾರಾದರೂ ಅದು ಕೈ ಹಾಕಿದರೆ ಅದಕ್ಕೆ ನಮ್ಮ ವಿರೋಧ ಇದೆ.
ಅಂದರೆ ಈಗ ಅವ್ರವ್ರ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಮೇಲೆ ಇಡೀ SITನ ಜನಗಳ ಜಡ್ಜ್ಮೆಂಟ್ ಮಾಡೋದು ಬೇಡ.
ಬೇಡ ರೀ. ನೋಡಿ, ಒಂದು ತನಿಖಾ ಸಂಸ್ಥೆ ತನಿಖೆ ಮಾಡ್ತಾ ಇದೆ. ಈಗ ಹೇಳ್ತಾ ಇದ್ದಾರಲ್ಲ, ನಮ್ಮ ಮೇಲೆ ಆ ದೋಷಾರೋಪ ಮಾಡಿದರು, ಪಟ್ಟಿ ಹಾಕಿದರು, ನಮ್ಮ ಮೇಲೆ ಆರೋಪ, ಇಷ್ಟಾದರೂ ಕೂಡ ಈ ಕ್ಷಣದಲ್ಲಿಯೂ ಕೂಡ I have full faith in SIT.
ನನಗೆ ವಿಶ್ವಾಸ ಇದೆ, ತಾಳ್ಮೆ ಇರಬೇಕು, ತಾಳ್ಮೆ ಇರಲೇಬೇಕು.
ಕರೆಕ್ಟ್, ಹೌದು.
ತಾಳ್ಮೆಯಿಂದ ನಾವು ಕಾಯಬೇಕಾಗತ್ತೆ ಕೆಲವೊಂದು ಹಂತದಲ್ಲಿ, ಅವಸರ ಮಾಡಬಾರ್ದು. Let us wait.
ಹ್ಞೂ ಹ್ಞೂ
SIT complete ವರದಿ ತನಿಖೆ ಮುಗಿಲಿ, ಅವಾಗ ಮಾತಾಡೋಕ್ಕೆ ಅವಕಾಶ ಇದೆ. ಈಗಲೇ ನಾನು ಕ್ರಿಟಿಸೈಸ್ ಮಾಡಲ್ಲ SITನ.
ಎಸ್ ಓಕೆ ಸರ್, ಈಗ ಕೊನೆಯದಾಗಿ ಈಗ ತುಂಬ ಜನ ಏನು ಹೇಳ್ತಾ ಇದ್ದಾರೆ, ಹೋರಾಟಗಾರರು ಸೈಲೆಂಟ್ ಆದರು, ಈಗ ಮಹೇಶ್ ಶೆಟ್ಟಿ ಅವರು, ನೀವು ಆಗಿರ್ಬೋದು, ಅಥವಾ ಈಗ ಯಾರ್ಯಾರು ಧ್ವನಿಯನ್ನು ಎತ್ತಿದ್ರು ಜಯಂತಿ ಆಗಿರ್ಬೋದು, ಇವರು ಯಾರು ಕೂಡ ಈಗ ಮಾತನಾಡ್ತಾ ಇಲ್ಲ ಅಂತ ಒಂದು ಆರೋಪ ಮಾಡ್ತಾ ಇದ್ದಾರೆ.
ದಿನ ಮಾತಾಡ್ತಾಯಿದ್ದೀವಲ್ರಿ, ಮಹೇಶ್ ಶೆಟ್ಟರು ಮಾತಾಡಿದ್ದಾರೆ, ನಾನು ಮಾತಾಡ್ತಾ ಇದ್ದೀನಿ. ಏನು ಇದ್ರ ಅರ್ಥ? ಮಾತಾಡಿದರೆ ಏನು ಹಣ್ಣು ಉದುರ್ತದೆ ಅಥವಾ ಕಾಯಿ ಉದುರ್ತದೆ ಏನು?
ಹ್ಞೂ ಹ್ಞೂ ಹ್ಞೂ
ಹಾಂ, ಈಗ ಗಾಡಿ ನಿಂತೈತಪ್ಪ ಈಗ. ಹಾಂ, ಈಗ ನಾ ಜೋರಾಗಿ ಮಾತಾಡಿಬಿಟ್ರೆ ಗಾಡಿ ಮುಂದೆ ಹೋಗ್ತದ?
ಇಲ್ಲ.
ಅದು ಗೇರ್ ಹಾಕಬೇಕಲ್ಲ, ಅಲ್ಲಿ ಗೇರ್ ಇದೆ, ಗೇರ್ ಬಾಕ್ಸ್ ಇದೆ, ಅದು ಗೇರ್ ಇದೆ.
ಹ್ಞೂ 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 ಹ್ಞೂ
ಗೇರ್ ಹಾಕಿದರೆ ಕ್ಲಚ್ ಒತ್ತಿದ್ರೆ ಗಾಡಿ ಮುಂದೆ ಹೋಗ್ತದೆ. ನಾನು ಬರೀ ಇಂತಲ್ಲಿ ಮಾತಾಡಿದರೆ ಗಾಡಿ ಮುಂದೆ ಹೋಗ್ತದೆ? ಇಲ್ಲ. SIT ತನಿಖೆ ಮಾಡ್ತಾಯಿದೆ, we are waiting ಇಷ್ಟೇ. ಮತ್ತು ಮಹೇಶ್ ಶೆಟ್ಟರು ಏನೋ ತೀರ್ಮಾನ ತಗೋತಾರೆ ನಮ್ಮ ನಾಯಕರವರು, he will take a decision at a proper time. ಆಮೇಲೆ ಕೆಲವೊಂದು ಸಮಯ ನಾವು ತಾಳ್ಮೆಯಿಂತ್ರನೂ ಕೂಡ ಇರಬೇಕಾಗತ್ತೆ.
ಹ್ಞೂ ಹ್ಞೂ
ಅವ್ರು ಹೇಳ್ತಾ ಇದ್ದಾರೆ ಸುಳ್ಳಿನ ಸಂಭ್ರಮ ಈಗ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
SIT ಕೊಟ್ಟರು ಅಂದ್ಕೊಳ್ಳಿ, ಓ ದೋಷ ಆರೋಪ ಮಾಡಿಬಿಟ್ರು ಇವರೇ, ಆ ಥರ ಏನೂ ಇಲ್ಲ, ಆ ಥರ ಏನೂ ನಡೆದಿಲ್ಲ, ಆ ಥರ ಏನೂ ಆಗಿಯೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದು ಬಿಲ್ ಕಟ್ಬೇಕಾದ್ರೆ ಕೆಲವೊಬ್ರು ಹೇಳ್ತಾರಲ್ಲ, ನಾನು ಇಷ್ಟು ಕೆಲಸ ಮಾಡಿದ್ದೀನಿ, ಈಗ ಮೀಟ್ರ್ ಇದು ರಸ್ತೆ, ಈ ರಸ್ತೆ ಇದೆಯಲ್ಲ, ಬಿಲ್ ಕಾಂಟ್ರಾಕ್ಟರ್ ಬಿಲ್ ಮಾಡ್ಬೇಕಾದ್ರೆ ಏನು ಮಾಡ್ತಾನೆ, ಕರ್ಕೊಂಬಂದು ನೋಡ್ರಿ ನಾ ಇಷ್ಟು ರಸ್ತೆ ಮಾಡಿದೆ, ಹಂಗೆ ಮಾಡಿದೆ, ಅಷ್ಟು ಡಾಂಬರ್ ಹಾಕಿದೆ, ಇಷ್ಟು ಮರಳು ಹಾಕಿದೆ, ಅದು ಮಾಡಿದೆ ಅಂಥೇಳಿ. ಈಗ ಇವರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ರಲ್ಲ, ನೀನು ಅಷ್ಟು ಸುಳ್ಳು ಹೇಳಬೇಕು, ಇಷ್ಟು ಸುಳ್ಳು ಹೇಳಬೇಕು, ನೀನು ಹಂಗೆ, ಅವ್ರು ಹೇಳ್ತಾರೆ ನೋಡಿರಿ ನಾನು ಇಷ್ಟು ಸುಳ್ಳು ಹೇಳಿದ್ದೀನಿ, ಇನ್ನೂ ಇಷ್ಟು ಹೇಳ್ತೇನೆ, ಬಿಲ್ ಕ್ಲಿಯರ್ ಮಾಡಿರಿ ಅಂಥೇಳಿ TV ಚಾನಲ್ನವರು ಒಂದಿಷ್ಟು ಅವರು ಇವರು ಬಿಲ್ಲು ತೊಗೊಳಕ್ಕೆ ನಕಲಿ ದೇವಮಾವನ ಒಂದು ಕಡೆ ಆ ಥರ ಒಂದು ಡ್ರಾಮಾ ಮಾಡ್ತಾಯಿದ್ದಾರೆ ಅಷ್ಟೇ. ನಮಗೆ ಸಂಪೂರ್ಣ ನಂಬಿಕೆ ಇದೆ. Let us wait. Introduction ರೀ ಇದು, ಇನ್ನೂ ಭಾಳ ಇದೆ.
ಹ್ಞೂ ಹ್ಞೂ ಹ್ಞೂ
ಪಿಕ್ಚರ್ ಅಭಿ ಬಾಕಿ ಅಲ್ಲ, ಅಭಿ ಬಹುತ್ ಬಾಕಿ ಹೇ ನೋಡ್ರಿ ಇಷ್ಟೇ.
ಎಸ್ ಓಕೆ ಸರಿ, ಕೊನೆಯದಾಗಿ ಏನಾದರೂ ಹೇಳೋದಿದ್ರೆ?
ಏನಿಲ್ಲ, ಅದೇ ಹೇಳ್ತಾ ಇದ್ದೀನಿ, ತಾಳ್ಮೆಯಿಂದ ಇರಬೇಕು.
ಹ್ಞೂ ಹ್ಞೂ
ತಾಳ್ಮೆಯಿಂದ ಇರುವಂಥ ಸಮಯ, ಯಾರು ಗಾಬರಿ ಆಗೋದಾಗಲಿ ಏನೋ ಆಯಿತು ಅಂತ ಅದು ಬೇಡ, ಜಜ್ಮೆಂಟ್ ಮಾಡೋದು ಬೇಡ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ TV ಕೆಲವೊಂದಿಷ್ಟು 3-4 TV ಚಾನಲ್ನವರು ಜಡ್ಜ್ ಆಗಿದ್ದಾರೆ.
ಹ್ಞೂ ಹ್ಞೂ ಕರೆಕ್ಟ್.
ಇದು ನಾವು ಜಡ್ಜ್ ಮಾಡೋದು ಬೇಡ ಈಗಲೇ.
ಹ್ಞೂ ಹ್ಞೂ ಹ್ಞೂ
ತಾಳ್ಮೆಯಿಂದ ನಾನು ನೋಡೋಣಂತೆ. ಹಾಂ, ತಾಳಿದವನು ಬಾಳಿಯಾನೋ ಅಷ್ಟೇ, ತಾಳಿಯವನು ಕೂಡ ಗೆದ್ದೇ ಗೆಲ್ತಾರೆ. ಹೌದಾ? ನಮ್ಮದು ತಾಳ್ಮೆಯ ಕಾಲ ಇದು, ತಾಳ್ಮೆಯ ಪರೀಕ್ಷೆ. We are waiting ಇಷ್ಟೇ.
ಓಕೆ, ಧನ್ಯವಾದಗಳು ಸರ್, ಇಷ್ಟೊತ್ತು ಸಮಯವನ್ನು ಕೊಟ್ಟು ಮತ್ತು ಕೆಲವು ಜನರಿಗೆ ಇದ್ದಂಥ ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದಕ್ಕೆ. Thank you.
Thank you.